ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ತುಕಾಲಿ ಸಂತೋಷ್ ನಮ್ಮ ಅಣ್ಣ ವರ್ತೂರ್ ಸಂತೋಷ ಅಣ್ಣ ಇಬ್ರು ಜೊತೆ ಮೀಟ್ ಆಗಿಲ್ಲ ಮೀಟ್ ಆಗಿಲ್ಲ ಅಂತ ಕಮೆಂಟ್ ಮೇಲೆ ಕಮೆಂಟ್ ಹೊಡಿತೇನೆ ಇದ್ರಿ ಎಷ್ಟೊತ್ತಿ ಮೀಟ್ ಆಯ್ತೀರಣ್ಣ ನೀವು ವರ್ತೂರ್ ಸಂತೋಷ ಅಣ್ಣ ಅಂತ ಇವಾಗ ನೋಡಿ ಮೀಟ್ ಆಗಿದ್ರಿ ಅಣ್ಣ ಗೆದ್ದ ನಾವೇ ಸ್ನೇಹ ಪ್ರೀತಿಲಿ ಗೆದ್ದೋತ ಗೆದ್ದವ ಅಲಾ ನಾನೇನಾದ್ರೆ ಬೇಜಾರು ಮಾಡ್ಕೊಂಡು ಅಂದು ನಾನೇ ಪಸ್ಟ್ ಹೋಗ್ತೀವಿ ಆಮೇಲೆ ಕಪ್ಪು ಯಾರೇ ಗೆದ್ದಿರ್ಬೋದು ದುಡ್ಡು ಯಾರೇ ಗೆದ್ದಿರ್ಬೋದು ಆರ್ಜನ್ದಲ್ಲಿ ಜನರು ಮನ್ಸಿಗೆದ್ದಿರೋರು ಯಾರಾದ್ರೂ ಸಂತೋಪ ಅಂತ ಪ್ರತಿ ಒಂದು ಮಕ್ಕಳು ಹೇಳ್ತಾವ್ರಿ ಏನಣ್ಣ ಅಣ್ಣ ಸಂತ ಪಿಕ್ಚರ್ಡ ಮಾಡೋಣ ಖುಷಿ ಆಯ್ತಾ ಎಲ್ರಿಗೂ ಎಲ್ಲ ನಾಡಿನ ಸಮಸ್ತ ಜನತೆ ಓಟ್ ಮಾಡಿರ್ತಕ್ಕಂಥವ್ರು ಮತ್ತೆ ನೋಡಿರ್ತಕ್ಕಂಥವ್ರು ನಮ್ಮ ಹಳ್ಳಿ ಪ್ರತಿಭೆಗಳನ್ನ ಬೇಕಾ ಎಸ್ಪೆಷಲಿ ತುಕಾಲಿ ಇರ್ಬೋದು ನಾನ್ ಇರ್ಬೋದು ನಾವಿಬ್ರು ಈ ಪಾರ್ಟಿಂಗ್ ಹೆಂಗಂತಂದ್ರೆ ನಮ್ ಒಂದೂನು ನಾವು ಪ್ಲಾನ್ ಮಾಡಿ ಮಾಡಿದ್ದಲ್ಲ ಆಮೇಲೆ ಹೊರಗಡೆಯಿಂದ ಜನ ಬಂದ್ ಬೀಮ್ ಬ್ಯಾಕ್ ಸ್ಟೋರಿ ನಾವು ಕಲ್ತೀವಿ ಜಾಯಿನ್ ಮಾಡ್ಕೊಳ್ಳಿ ಅಂತ ನೆಕ್ಸ್ಟ್ ಲೆವೆಲ್ ಎಲ್ಲ ಈಗ ನನ್ನೊಬ್ರು ಇಂಟರ್ವ್ಯೂ ಮಾಡಕ್ ಬಂದು ಬೀಮ್ ಬ್ಯಾಕ್ ತಗೋ ಬಂದ್ ಹೌದ